Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 3ನೇ ತಾರೀಕು ಮಂಗಳವಾರ ಅತಿ ದೊಡ್ಡ ಅಷ್ಟಮಿ ತಿಥಿ ಇದೆ. ನಮ್ಮ ಜೀವನದ ದಿಕ್ಕನ್ನು ಬದಲಿಸುವ ಒಂದು ದಿನ ಅಂತ ಹೇಳ್ಬಹುದು. ಏಕೆಂದರೆ ಮಂಗಳವಾರದ ದಿನ ಅಷ್ಟಮಿ ತಿಥಿ ಕೂಡಿ ಬಂದಿದೆ, ತುಂಬ ಶಕ್ತಿಯನ್ನು ಕೂಡಿರುವಂಥ ವಾರ ಬಂದಿದೆ. ನಾವು ಏನೇ ಒಂದು ಗಳಿಸ್ಕೊಳ್ಬೇಕು ಅಂದ್ರೂ ಅಥವಾ ಕಳ್ಕೊಳ್ಬೇಕು ಅಂದರೂ ಕೂಡ ಮಂಗಳವಾರ ಅನ್ನೋದು ಒಂದು ವಿಶೇಷವಾಗಿ ಶಕ್ತಿಯನ್ನು ಕೂಡಿರುವಂಥ ದಿನ. ಈಗ ಯಾರನ್ನ ಕೇಳಿದ್ರು ಅಥವಾ ನಮ್ಮ ಸಮಸ್ಯೆಗಳು ಯಾವುದೇ ಒಂದು ರೀತಿಯಲ್ಲಿ ತಿರುಗಿ ನೋಡಿದ್ರೂ ಕೂಡ ಅದು ದುಡ್ಡಿನಿಂದ ಕೂಡಿರುತ್ತೆ, ಆಸ್ತಿಯಿಂದ ಕೂಡಿರುತ್ತೆ, ಅಥವಾ ಆರೋಗ್ಯ ಸಮಸ್ಯೆಗಳು ಅನ್ನೋದು ಎದ್ದು ಕಾಣುತ್ತೆ. ಮನುಷ್ಯನಿಗೆ ಇದೆಲ್ಲದಕ್ಕೂ ಬೇಕಾಗಿರುವಂಥದ್ದು ಮುಖ್ಯವಾಗಿ ದುಡ್ಡು. ದುಡ್ಡನ್ನು ನಾವು ತುಂಬ ಜನಕ್ಕೆ ಕಷ್ಟಗಳು ಬಂದಾಗ ಯಾವ ದಿನ ಸಾಲ ಮಾಡ್ತೀವಿ, ಯಾವ ಸಮಯ, ಗಳಿಗೆ, ಇದು ಯಾವುದು ಕೂಡ ನಾವು ನೋಡೋದಿಲ್ಲ. ಯಾಕಂದರೆ ಪರಿಸ್ಥಿತಿ ನಮ್ಮನ್ನು ಅಷ್ಟು ಬಿಕ್ಕಟ್ಟಿನಲ್ಲಿ ಸಿಕ್ಕಾಕ್ಸಿರುತ್ತೆ. ಆಗ ನಾವು ಆ ಸಾಲಗಳನ್ನು ಮಾಡಿಕೊಳ್ಳುವ ದಿನ ಬಂದು ಮಂಗಳವಾರ ಆಗಿದ್ದರೆ ಜೀವಮಾನದಲ್ಲಿ ಸಾಲವನ್ನು ತೀರಿಸೋದಕ್ಕಾಗೋದಿಲ್ಲ. ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ, ಅದು ಒಂಥರ ಅವಮಾನ. ಯಾವಾಗಲೂ ಬಂದು ನಮಗೆ ಅವರು ಬೇಕಾದಾಗ ಕೈ ಕಾಲು ಹಿಡೀತೀರ, ಚೆನ್ನಾಗಿ ಮಾತಾಡ್ತೀರಾ, ದುಡ್ಡನ್ನು ತಗೊಳ್ತೀರ, ಈಗ ಕೊಡೋದಕ್ಕೆ ನಿಮಗೆ ಕೈಯಲ್ಲಿಲ್ಲ ಅಂತಂದ್ಬಿಟ್ಟು ಬೇಕಾದ ರೀತಿಯಲ್ಲಿ ಅವಮಾನ ಮಾಡ್ತಾರೆ. ಅವ್ರು ಏನೇ ಮಾಡಿದ್ರೂ ಅಂದಿಸ್ಕೊಂಡು ನಾವು ಆಡಿಸ್ಕೊಂಡು ಇರಲೇಬೇಕು ಅಷ್ಟೇ. ಅದು ಬಿಟ್ಟರೆ ನಾವು ನಿಜವಾಗ್ಲೂ ತೀರಿಸುವ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ರೂ ಕೂಡ ಆಗೋದಿಲ್ಲ. ಅದಕ್ಕೆ ಮಂಗಳವಾರದ ದಿನಗಳಲ್ಲಿ ನೀವು ಸಾಲವನ್ನು ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಅಷ್ಟಮಿ ತಿಥಿ ಕೂಡಿ ಬಂದಿದೆ. ಮಂಗಳವಾರ ಅನ್ನೋದು ಆ ದಿನ ನಾವು ಸಾಲ ತೀರಿಸೋದಕ್ಕೆ ಒಂದು ಪ್ರಯತ್ನ ಪಟ್ಟಾಗ ನಿಮ್ಮ ಸಾಲಗಳು ಇರೋದೇ ಇಲ್ಲ. ಮತ್ತೆ ರಿಪೀಟ್ ನೀವು ಸಾಲ ಮಾಡಿಕೊಳ್ಳುವ ಆ ಒಂದು ವಿಚಾರಕ್ಕೂ ಹೋಗೋದಿಲ್ಲ. ಅಷ್ಟು ಶಕ್ತಿ ಕೂಡಿರುವಂಥದ್ದು ಮಂಗಳವಾರ. ಮಂಗಳವಾರ ಅನ್ನೋದು ಮಂಗಳನಿಗೆ ಒಂದು ವಿಶೇಷವಾದ ದಿನ. ಆ ಮಂಗಳನಿಗೆ ರಿಪೀಟ್ ಏನು ನಾವು ಮಾಡ್ತಾ ಇರ್ತೀವಿ ನೋಡಿ ಕೆಲಸಗಳು, ಆ ಕೆಲಸಗಳನ್ನು ನಮ್ಮ ಕೈಯಾರ ಮಾಡಿಸ್ತಾ ಇರ್ತಾನೆ. ಅದಕ್ಕೋಸ್ಕರ ಸಾಲಗಳನ್ನು ಮಾಡ್ಕೊಳ್ಬೇಡಿ ಅಂತ ಹೇಳೋದು. ಆದರೆ ಸಾಲ ತೀರಿಸೋದಕ್ಕೊಂದು ಸಾರಿ ನಾವು ಆ ದಿನ ಪ್ರಯತ್ನ ಪಟ್ಟರೆ ಏನು ಸಾಲ ಇರುತ್ತೆ, ಎಷ್ಟು ಲಕ್ಷಗಳು ಸಾಲ ಇರುತ್ತೆ ನೋಡಿ, ಅದು ತೀರಿಸೋದಕ್ಕೆ ಮತ್ತೆ ಮತ್ತೆ ನಮಗೆ ಕೈಗೆ ದುಡ್ಡು ಬರುತ್ತೆ. ನಾವು 1 ರೂಪಾಯಿ ಕೂಡ ಇಲ್ಲ ದುಡ್ಡು ಅಂತ ಅಂದ್ಕೊಳ್ತೀವಿ, ಆದರೆ ಆ ರೀತಿಯ ದುಡ್ಡು ನಮ್ಮ ಕೈಗೆ ಬರುವಂಥದ್ದು, ಹುಡುಕಿ ನಾಲ್ಕು ಕಡೆಯಿಂದ ದುಡ್ಡಿನ ಆಕರ್ಷಣೆ ಆಗುವ ರೀತಿ ನಮಗೆ ಒದಗಿ ಬರುತ್ತೆ. ಅದಕ್ಕೆ ಮಂಗಳವಾರ ಅಷ್ಟಮಿ ತಿಥಿ ಕೂಡ ಇದೆ. ಅಷ್ಟ ಕಷ್ಟಗಳನ್ನು ಹೋಗಲಾಡಿಸೋದಕ್ಕೆ ವಾರಾಹಿ ದೇವಿಯನ್ನು ನಾವು ಪೂಜಿಸುವಂಥ ಅತ್ಯದ್ಭುತವಾದ ದಿನ ಅಷ್ಟಮಿ ತಿಥಿ ಅಂದರೆ ತಾಯಿಗೆ ತುಂಬ ಇಷ್ಟ ಆ ದಿನ. ಹಾಗೆ ಎಷ್ಟೋ ಜನಕ್ಕೆ ತುಂಬ ಸಮಸ್ಯೆಗಳಿರುತ್ತಲ್ವ, ಒಂದೆರಡಾದರೆ ಹೇಳ್ಕೊಳ್ಬಹುದು. ಮೈ ತುಂಬ ಸಾಲ ಮಾಡ್ಕೊಂಡಿದ್ದೀವಿ, ಮನೆ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ್ರೆ ಅವರು ತಪ್ಪದೆ ನೀವು ಎಲ್ಲಾದರೂ ನಿಮಗೆ ಹತ್ತಿರದಲ್ಲೇ ಕಾಲಭೈರವ ಸ್ವಾಮಿಯ ದೇವಸ್ಥಾನಗಳು ಇದ್ದಾಗ ಆ ದೇವಸ್ಥಾನಕ್ಕೆ ನೀವು ಏನಾದರೂ ದೀಪ ಹಚ್ಚುವ ವ್ಯವಸ್ಥೆ ಇದ್ದರೆ ಕಾಳು ಮೆಣಸನ್ನು ತಗೊಂಡೋಗಿ ದೀಪ ಹಚ್ಚಿಬಿಟ್ಟು ಅದರಲ್ಲಿ ಕಾಳು ಮೆಣಸನ್ನು ಹಾಕಿ, 8 ಕಾಳು ಮೆಣಸನ್ನು ಹಾಕಿ. 8 ಅನ್ನೋದು ಅಷ್ಟಮಿ, ಅಷ್ಟ ಅನ್ನೋದಕ್ಕೆ ಸಂಕೇತ. ಆ ಥರ ಮಾಡ್ಕೊಳ್ಬಹುದು. ಕೂಷ್ಮಾಂಡ ದೀಪವನ್ನು ಹಚ್ಚಿಬಿಟ್ಟು ಬರಬಹುದು. ಮನೆಯ ಹತ್ರ ಕೂಡ ಹಚ್ಕೊಳ್ಬಹುದು. ದೇವಸ್ಥಾನ ನಮಗೆ ಹತ್ತಿರದಲ್ಲಿ ಇಲ್ಲ ಅಂತ ಹೇಳಿದ್ರೆ. ಇನ್ನು ಅಷ್ಟೇ ಶಕ್ತಿ ಇರುವಂಥ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ, ನಾಲ್ಕು ಕಡೆ ಅರಿಶಿಣ ಕುಂಕುಮ ಅಥವಾ ಗಂಧ ಕುಂಕುಮ ಇಟ್ಬಿಟ್ಟಿದ್ದೆ. 2 ಬೆಳ್ಳುಳ್ಳಿ ಎಸಳನ್ನು ನೀವು ಇದರಲ್ಲಿ ಹಾಕಬೇಕು. 2 ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಸ್ವಲ್ಪ ನೀವು ಪೂಜೆಗೆ ಬಳಸುವಂಥ ಕುಂಕುಮವನ್ನೇ ಒಂದಿಷ್ಟು ಹಾಕ್ಕೊಳ್ಳಿ. ಇದನ್ನು ನೀವು ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು, ತಾಯಿ ಈ ರೀತಿ ಸಮಸ್ಯೆಗಳಿದೆ, ನಮಗೆ ದಾರಿ ತೋರಿಸಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡಿದ್ದೆ. ಇದನ್ನು ನೀವು ಎಲ್ಲಾದರೂ ಒಂದು ಸ್ವಲ್ಪ ದೂರದಲ್ಲಿ ಹೋಗಿ ಮಣ್ಣು ಮುಚ್ಚಿಬಿಟ್ಟು ಬನ್ನಿ. ಯಾರಾದರೂ ಓಡಾಡುವ ಜಾಗ ಆದರೂ ಕೂಡ ತೊಂದರೆ ಇಲ್ಲ, ಅದು ಯಾರಿಗೂ ಅಷ್ಟೇ ಏನೂ ಕಷ್ಟ ಕೊಡೋದಿಲ್ಲ. ಆರಾಮಾಗಿ ನೀವು ಮಣ್ಣಲ್ಲಿ ಮುಚ್ಚಿಬಿಟ್ಟು ಬಂದುಬಿಡಿ. ಇನ್ನು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ತುಂಬ ಶಕ್ತಿ ಇರುವಂಥದ್ದು. ಮಹಾಲಕ್ಷ್ಮಿ ಪೂರ್ತಿಯಾಗಿ ನಮಗೆ ಕಷ್ಟಗಳನ್ನು ಹೋಗಲಾಡಿಸೋದಕ್ಕೆ ಈ ಪರಿಹಾರ ಸೂಕ್ತವಾಗಿರುತ್ತೆ. ಒಂದು ಪ್ಲೇಟಲ್ಲಿ 5 ರೂಪಾಯಿ ಕಾಯಿನನ್ನು ಇಟ್ಟು ಅದ್ರ ಮೇಲೆ ನೀವು ಸ್ವಲ್ಪ ಅಕ್ಷತೆ ಹಾಕಬೇಕು. ಕಾಯಿನನ್ನು ಮೊದಲು ತೊಳೆದಿಟ್ಕೊಳ್ಳಿ ಸ್ನೇಹಿತರೆ. ನಮ್ಮ ಹತ್ರ ಇರುತ್ತಲ್ವ, ನಾವು ಅಂಗಡಿನಲ್ಲಿ ಚೇಂಜ್ ಕೊಟ್ಟಿರ್ತಾರೆ, ಯಾರೋ ಎಷ್ಟೋ ಕೈಗಳನ್ನು ದಾಟಿ ನಮ್ಮ ಹತ್ರ ಬಂದಿರುತ್ತೆ. ಅದಕ್ಕೋಸ್ಕರ ಅರಿಶಿಣದ ನೀರಲ್ಲಿ ಇದನ್ನು ತೊಳೆದು ನೀವು ಇಟ್ಕೊಳ್ಳಿ. ಈ ಥರ ಇಕ್ಬಿಟ್ಟು ಸ್ವಲ್ಪ ಅಕ್ಷತೆ ಅದ್ರ ಮೇಲೆ ಹಾಕಿಬಿಟ್ಟು ಗುಲಾಬಿ ರೇಖೆಗಳನ್ನು ಇದ್ರ ಮೇಲೆ ಹಾಕಿ. ಇಲ್ಲಾಂದರೆ ನಿಮ್ಮ ಹತ್ರ ಯಾವುದೇ ಒಂದು ಬಿಡಿ ಹೂವುಗಳು ಇದ್ದರೆ ಅದ್ರ ಮೇಲೆ ನೀವು ಅದನ್ನು ಪುಡಿ ಮಾಡಿಬಿಟ್ಟು ಹಾಕಿಬಿಡಬಹುದು. ಈ ಥರ ಹಾಕ್ಬಿಟ್ಟು ದೇವರ ಮನೆಯಲ್ಲಿ ಇಟ್ಟು ಇದನ್ನು ಕೇಳ್ಕೊಳ್ಬೇಕು.
ಯಾಕಂದರೆ 5 ರೂಪಾಯಿ ಮಹಾಲಕ್ಷ್ಮಿಯ ಸಂಕೇತ. ಮಹಾಲಕ್ಷ್ಮಿ ಅಂದರೆ ನಮಗೆ ಸೌಭಾಗ್ಯವನ್ನು ತಂದುಕೊಡುವಂಥದ್ದು, ಐಶ್ವರ್ಯವನ್ನು ತಂದುಕೊಡುವಂಥದ್ದು, ಅಭಿವೃದ್ಧಿಯನ್ನು ತಂದುಕೊಡುವ ಒಂದು ಸಂಕೇತ ಆಗಿರೋದ್ರಿಂದ ಸಮಸ್ಯೆಗಳನ್ನು ಬಗೆಹರಿಸಿ ಉತ್ತಮವಾದ ಜೀವನ ನಮಗೆ ನಡೆಸೋದಕ್ಕೆ ಇದು ಎಲ್ಲವೂ ಕೂಡ ಅನುವು ಮಾಡಿಕೊಡುತ್ತೆ. ಈ ಪ್ಲೇಟನ್ನು ತಗೊಂಡೋಗಿ ನಿಮ್ಮ ಅಡುಗೆ ಮನೆಯಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ಮೂಲೆಯಲ್ಲಿ ಸ್ವಚ್ಛವಾಗಿರುವಂಥ ಜಾಗದಲ್ಲಿ ಇಡಬೇಕು. ಇದನ್ನು ಇಟ್ಬಿಟ್ಟು ರಾತ್ರಿ ಪೂರ ಇರಬೇಕು. ನೀವು ಇದನ್ನು ಅಷ್ಟಮಿ ತಿಥಿಯ ದಿನ ಮಾಡ್ಕೊಳ್ಳಿ ರಾತ್ರಿ. ಮತ್ತು ಆ 5 ರೂಪಾಯಿ ಕಾಯಿನನ್ನು ಯಾರಾದರೂ ಬರ್ತಾರಲ್ವ ಮನೆಗಳ ಹತ್ತಿರ, ನಿರ್ಗತಿಕರು ಬಂದಾಗ ಅದು ಅವ್ರಿಗೆ ಕೊಟ್ಬಿಡಿ. 5 ರೂಪಾಯಿ ಕಾಯಿನನ್ನು ಕೊಟ್ಟು ಇನ್ನು ಅದ್ರ ಮೇಲೆ ಅಕ್ಷತೆ ಹೂವನ್ನು ಹಾಕಿರ್ತೀವಿ, ಅದನ್ನು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕು. ಈ ಥರ ಹಾಕಿದಾಗ ನೀವು ಸಾಲ ತಗೊಂಡಿರ್ತೀರಲ್ವ, ಸಾಲ ತೀರಿಸ್ಬಿಟ್ಟು ಮತ್ತೆ ಸಾಲ ಕೊಡುವ ಲೆವೆಲ್ಗೆ ಹೋಗುವುದಂತೂ ಖಚಿತ. ಅಷ್ಟು ಪವರ್ ಇರುವಂಥ ಈ ಪರಿಹಾರ ಅದು ಮಂಗಳವಾರ ಬೇರೆ ಕೂಡಿ ಬಂದಿದೆ. ಮಂಗಳವಾರದ ದಿನ ಈ ಪರಿಹಾರಗಳನ್ನು ಯಥಾವತ್ತಾಗಿ ಒಂದಷ್ಟು ವಾರಗಳು ಅಥವಾ ನೀವು ಅಷ್ಟಮಿ ತಿಥಿಗಳಲ್ಲಿ ಮಾಡಿಕೊಂಡ್ರು ಕೂಡ, ಅಷ್ಟಮಿ ತಿಥಿ ಯಾವ ದಿನ ಬಂದರೂ ಕೂಡ ಸಂತೋಷನೇ ಮಾಡಿಕೊಳ್ಬಹುದು. ಆದರೆ ನಮಗೆ ಇದು ಅದೃಷ್ಟ ಅನ್ನುವ ರೀತಿಯಲ್ಲಿ ಮಂಗಳವಾರ ಕೂಡಿ ಬಂದಿದೆ. ಬಹಳ ಚೆನ್ನಾಗಿರುವಂಥದ್ದು. ಈ ಪರಿಹಾರಗಳು ಕೆಲವೊಂದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂಥ ದಿನ ಆಗಿರುತ್ತೆ. ಅದನ್ನು ಮಿಸ್ ಮಾಡ್ಕೊಳ್ಬಾರ್ದು ಅಷ್ಟೇ. ಯಾಕಂದರೆ ಸಾಲಗಳು ರಿಪೀಟ್ ಆಗ್ತಾ ಇದೆ ಅಂತ ಹೇಳ್ತಾರೆ ಸುಮಾರು ಜನ. ಒಬ್ಬರ ಹತ್ರ ಸಾಲ ತಗೊಂಡಿರ್ತೀವಿ, ಅವ್ರಿಗೆ ಬಡ್ಡಿ ಕಟ್ಟಬೇಕು ಅಂತ ಮತ್ತೊಬ್ಬರ ಹತ್ರ ಸಾಲ ಮಾಡ್ಕೊಳ್ತೀವಿ, ಆಗ ಡಬಲ್ ಆಯಿತು, ಮತ್ತು ಅವ್ರಿಗೆ ತೀರಿಸ್ಬೇಕು ಅಂತ ಇನ್ನೆಲ್ಲೋ, ಈ ಥರ ನೆಮ್ಮದಿ ಇಲ್ಲದ ಜೀವನ ಆಗಿರುತ್ತೆ. ಅವರೆಲ್ಲರೂ ಕೂಡ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಳಿ, ಜೀವನ ತುಂಬ ಸುಧಾರಿಸುತ್ತೆ, ತುಂಬ ನೆಮ್ಮದಿಯಾಗಿರಬಹುದು. ಏಕೆಂದರೆ ಗಂಜಿ ಕುಡಿದ್ರೂ ಅಷ್ಟೇ, ನಮ್ಮ ಮನೆಯ ಹತ್ರ ಬಂದು ಯಾರೂ ಅಷ್ಟೇ ಈಚೆ ಬನ್ನಿ ನೀವು ದುಡ್ಡು ಕೊಡಬೇಕು ನಮಗೆ ಅಂತ ಹೇಳುವಂಥವ್ರು ಯಾರೂ ಇರೋದಿಲ್ಲ. ನೆಮ್ಮದಿಯ ಜೀವನ ನಮ್ಮದಾಗುತ್ತೆ, ಮಾಡ್ಕೊಂಡು ನೋಡಿ.